ಶ್ರುತಿಸ್ಮೃತಿಪುರಾಣಾನಾಮಾಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಭಾರತೀಕರುಣಾಪಾತ್ರಂ ಭಾರತೀಪದಭೂಷಣಂ ಭಾರತೀಪದಮಾರೂಢಂ ಭಾರತೀತೀರ್ಥಮಾಶ್ರಯೇ. ವಿದ್ಯಾವಿನಯಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತತತ್ವಜ್ಞಂ ವಿಧುಶೇಖರಭಾರತೀಂ. ಪರಮಂ ಕ್ಲಿಷ್ಟವೇದಾಂತಂ ಪರಯಾ ಶ್ಲಕ್ಷ್ಣಯಾ ಗಿರಾ ಯೋ ಬೋಧಯತಿ ತಂ ವಂದೇ ಪರಮಾನಂದಭಾರತೀಂ. ಜನ್ಮಾದ್ಯಸ್ಯ ಯತೋನ್ವಯಾದಿತರತಶ್ಚಾರ್ಥೇಷ್ವಭಿದ್ಯಸ್ವರಾಟ್ ತೇನೇ ಬ್ರಹ್ಮಹೃದಾಯ ಆದಿಕವಯೇ ಮುಹ್ಯಂತಿ ಯತ್ಸೂರಯಃ. ತೇಜೋ ವಾರಿಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. Shrimad Bhagavata ಜಿಜ್ಞಾಸುಗಳೇ, ನಾವು ಶ್ರೀಮದ್ ಭಾಗವತ ಮಹಾಪುರಾಣದ ಮೊದಲನೆಯ ಸ್ಕಂದದ 8ನೇ ಅಧ್ಯಾಯದಲ್ಲಿದ್ದೇವೆ. ಭಗವಾನ್ ಶ್ರೀಕೃಷ್ಣನು ಅಶ್ವತ್ಥಾಮನಿಂದ ಉಂಟಾಗಿರುವಂತಹ ಕುಲನಾಶಕ ರೂಪವಾಗಿರುವಂತಹ ಒಂದು ಆತಂಕವನ್ನ ಶ್ರೀಕೃಷ್ಣನು ಕಳೆದುಬಿಟ್ಟು ಅವರನ್ನೆಲ್ಲರಿಗೂ ರಕ್ಷಿಸಿಕೊಂಡ, ಇನ್ನು ನನ್ನ ಕೆಲಸ ಪೂರ್ತಿ ಮುಗೀತು ಎಂಬುದಾಗಿ ವಾಪಸ್ ಹೊರಟು ಹೋಗುವಂತಹ ಸಮಯದಲ್ಲಿ ಕುಂತಿ ಶ್ರೀಕೃಷ್ಣನು ತಮ್ಮ ಜೀವನದುದ್ದಕ್ಕೂ ಯಾವ ರೀತಿ ತಮ್ಮ ಬೆನ್ನ ಹಿಂದೆ ನಿಂತು ತಮಗೆ ರಕ್ಷಣೆ ಮಾಡಿದ್ದಾನೆ ಅನ್ನುವಂತಹದ್ದನ್ನು ಎಲ್ಲವನ್ನೂ ನೆನಪಿಸಿಕೊಂಡು ಶ್ರೀಕೃಷ್ಣನಿಗೆ ಧನ್ಯವಾದಾದಿಗಳನ್ನು ಹೇಳಿ, ಮತ್ತೆ ಕಷ್ಟಗಳನ್ನೇ ನಮಗೆ ನಿರಂತರವಾಗಿ ಕೊಡ್ತಾ ಇರು, ಆ ಮೂಲಕ ನಿನ್ನ ದರ್ಶನವಾಗ್ತದೆ, ನಿನ್ನ ದರ್ಶನವಾದರೆ ಮತ್ತೆ ಸಂಸಾರ ದರ್ಶನ ಅನ್ನೋದು ಇರೋದಿಲ್ಲ, ಆದ್ದರಿಂದ ನಿನ್ನ ದರ್ಶನ ನಮಗೆ ಬೇಕು, ಆ ಕಾರಣಕ್ಕಾಗಿ ಕಷ್ಟಗಳನ್ನು ಕೊಡು ಎನ್ನುವಂತಹದ್ದನ್ನಾಗಿ ಕೇಳ್ಕೊಳ್ತಾಳೆ. ಹಾಗೆ ಕುಂತಿಯ ಪ್ರಾರ್ಥನೆ ಮುಗಿದ ಮೇಲೆ ನಾವು ನಿಲ್ಲಿಸಿದ್ವಿ. ಆಮೇಲೆ ಸೂತರು ಈ ಶೌನಕಾದಿ ಋಷಿಗಳಿಗೆ ಮುಂದಿನ ಕಥೆಯನ್ನ ವಿಸ್ತರಿಸ್ತಾರೆ ಅಥವಾ ಮುಂದುವರಿಸ್ತಾರೆ.
ಪೃತಯೇತ್ಥಂ ಕಲಪದೈಃ ಪರಿಣೌತಾಖಿಲೋದಯಃ ಮಂದಂ ಜಹಾಸ ವೈಕುಂಠೋ ಮೋಹಯನ್ನಿವ ಮಾಯಯ. ಇತ್ತಂ ಕಲಪದೈಹಿ ಪೃಥಯ, ಈ ಪ್ರಕಾರವಾಗಿ ಪೃಥಾ ಅವಳ ಹೆಸರು ಕುಂತಿ, ಪೃಥೆಯಿಂದ ಕಲಪದೈಹಿ, ಕಲ ಅಂದ್ರೆ ಕೇಳಲಿಕ್ಕೆ ಇಂಪಾಗಿರುವಂತಹ ಮಧುರ ಮಧುರ ಧ್ವನಿಯಿಂದ ಅಥವಾ ಒಳ್ಳೆಯ ಮಾತುಗಳಿಂದ, ಪರಿಣೂತಾಖಿಲೋದಯ, ಉದಯ ಅಂತ ಹೇಳಿದ್ರೆ ಇವನ ಕೀರ್ತಿಗಳು, ಶ್ರೀಕೃಷ್ಣನ ಕೀರ್ತಿಗಳು, ಪರಿಣೂತಃ ಅದನ್ನು ವಿವರಿಸಿ ಹೊಗಳಿ ಹೇಳಿದಂಥವಳು. ಹೀಗೆ ಉತ್ತಮವಾದ ಮಾತುಗಳಿಂದ, ಕೇಳಲು ಇಂಪಾಗಿರುವಂತಹ ಮಾತುಗಳಿಂದ. ಇವಾಗ ಕೇಳಲು ಇಂಪಾಗಿರುವ ಅಂತ ಹೇಳಿದ್ರೆ ಬರೀ ಧ್ವನಿ ಅಂತ ಅರ್ಥ ಅಲ್ಲ, ಒಳ್ಳೆಯ ಪದಪ್ರಯೋಗ ಮಾಡಿದ್ರೆ ಅದು ಕೇಳುವ ಇಂಪು ಅಂತೆ ಆಗತ್ತೆ. ಇದನ್ನು ನಾವು ಗಮನಿಸಬೇಕು. ಯಾವಾಗಲೂ ಇಂಪು ಅಂತ ಹೇಳಿದಾಗ ಧ್ವನಿಗೆ ಅಷ್ಟೇನೆ ಮಹತ್ವ ನಾವು ನೋಡ್ತಾ ಇರ್ತೀವಿ. ಅದರಲ್ಲಿ ವರ್ಡ್ ಸೆಲೆಕ್ಷನ್ ಮತ್ತು ಸೆಂಟೆನ್ಸ್ ಕನ್ಸ್ಟ್ರಕ್ಷನ್ ಅದು ಬಹಳ ಇಂಪಾರ್ಟೆಂಟ್ ರೋಲ್ ಮಾಡ್ತದೆ ಮಾತನಾಡುವಾಗ. ಆದ್ರಿಂದ ಪರಿಣೂತಾಖಿಲೋದಯ ಅಂತಂದ್ರೆ ಆ ಎಲ್ಲ ಕಂಡೀಷನ್ಗಳನ್ನ ಸ್ಯಾಟಿಸ್ಫೈ ಮಾಡಿ ಕೇಳಲಿಕ್ಕೆ ಬಹಳ ಇಂಪಾಗಿರುವಂತಹ ಮಾತುಗಳಿಂದ ಶ್ರೀಕೃಷ್ಣನ ಎಲ್ಲ ಮಹಿಮೆಗಳನ್ನ ಹೊಗಳಿಸಿಕೊಂಡ ನಂತರ ವೈಕುಂಠೋ ಮಂದ ಮಂದಂ ಜಹಾಸ, ವೈಕುಂಠ ಅಂತ ಹೇಳಿ ಇಲ್ಲಿ ಶ್ರೀಕೃಷ್ಣನಿಗೆ ನೇರವಾಗಿ ಸಂಬೋಧನೆ. ಸಾಧಾರಣವಾಗಿ ನಾವು ವೈಕುಂಠ ಅಂದ್ರೆ ವಿಷ್ಣು ಇರುವ ಲೋಕ ಅಂತ ಹೇಳ್ತೀವಿ ತಾನೆ. ವೈಕುಂಠ ಅನ್ನೋದು ವಿಷ್ಣುವಿನ ಹೆಸರು ಒಂದು, ವೈಕುಂಠೋ ವಿಷ್ಣುರಶ್ರವಃ ಅಂತ ವಿಷ್ಣು ಸಹಸ್ರನಾಮದಲ್ಲಿ. ಹಾಗಾಗಿ ವೈಕುಂಠ ಅಂದ್ರೆ ವಿಷ್ಣು ಅಂತಲೂ ಅರ್ಥ. ಆದ್ದರಿಂದ ಈ ಸಂದರ್ಭದಲ್ಲಿ ವೈಕುಂಠ ಅಂದ್ರೆ ಕೃಷ್ಣ ಅಂತ ಅರ್ಥ. ಕುಂತೆಯಿಂದ ಒಳ್ಳೆಯ ಮಾತುಗಳಿಂದ ಹೊಗಳಿಸಲ್ಪಟ್ಟವನಾಗಿ ವೈಕುಂಠನು ಅಂದ್ರೆ ಶ್ರೀಕೃಷ್ಣನು ಮಂದಂ ಜಹಾಸ, ಸ್ವಲ್ಪನೇ ನಕ್ಕ ಅಂತೆ, ಕಿರುನಗೆ ಅಂತ ಹೇಳ್ತಾರೆ. ಹಾಗೆ ಹೇಗಿತ್ತು ಆ ನಗು ಅಂತ ಹೇಳಿದ್ರೆ ಮೋಹಯನ್ನಿವ ಮಾಯಯ, ಯಾರಾದರೂ ಆ ನಗುವಿಗೆ ಮೋಹಿತಗೊಳ್ಳಬೇಕು, ಮಾಯೆಯಿಂದ ಮೋಹಿತರಾಗೋದು ಅಂತ ಹೇಳ್ತೀವಲ್ಲ, ಹಾಗೆ ಅಂತಹ ಕಿರುನಗೆಯನ್ನ ಬೀರಿದನು ಅಂತ ಅರ್ಥ. ನೀವು ಗಮನಿಸಿದ್ರೆ ಈ ಸ್ವಲ್ಪನೇ ನಗು ಅಂತ ಏನಿರ್ತದಲ್ಲ, ಇದು ಬಹಳ ರಹಸ್ಯಗಳನ್ನ ಒಳಗಡೆ ಇಟ್ಕೊಳ್ಳುವಂತಹ ಸಾಮರ್ಥ್ಯ ಹೊಂದಿರ್ತದೆ. ಅದರಲ್ಲಿಯೂ ಶ್ರೀಕೃಷ್ಣನ ನಗು ಅನ್ನುವಂತಹದ್ದನ್ನ ಆ ಕವಿ ಹೆಸರು ನೆನಪಿಗೆ ಬರ್ತಿಲ್ಲ, ಅವನು ಹೇಗೆ ಹೊಗಳ್ತಾನೆ ಅಂತ ಹೇಳಿದ್ರೆ, ಆ ಶ್ರೀಕೃಷ್ಣನು ಮಾತನಾಡಿದ್ರೆ ಎಷ್ಟು ಪ್ರಭಾವಶಾಲಿಯಾಗಿ ಮಾತನಾಡಬಹುದೋ ಅವನ ಮಂದಹಾಸ ಅದಕ್ಕೆ 10 ಪಟ್ಟು 100 ಪಟ್ಟು 1000 ಪಟ್ಟು ಪ್ರಭಾವಶಾಲಿಯಾಗಿ ಮಾತನಾಡುವಂತಹದ್ದಿತ್ತು ಅಂತ ಹೊಗಳ್ತಾನೆ. ಬಹುಶಃ ಲೀಲಾಶುಕ ಅಂತ ಇರಬೇಕೇನೋ, ಶ್ರೀಕೃಷ್ಣ ಕರ್ಣಾಮೃತಂ ಅನ್ನುವಂತಹದ್ದು ಅವನ ಕೃತಿ. ಅದೇ ಕೃತಿಯಲ್ಲಿ ಓದಿದ್ದೇನೋ ಏನೋ ನೆನಪಿಗೆ ಬರ್ತಿಲ್ಲ, ಅಥವಾ ಬೇರೆದು ಇರಬಹುದು. ಮಂದಂ ಜಹಾಸ, ಮುಗುಳ್ನಕ್ಕ ಕಿರುನಕ್ಕ ಅಂತ ಹೇಳಿದ್ರೆ ಅದರಲ್ಲಿ ಬಹಳ ಅರ್ಥ ಗರ್ಭಿತ, ಒಬ್ಬೊಬ್ರಿಗೆ ಒಂದೊಂದು ರೀತಿಯಲ್ಲಿ ಅರ್ಥ ಆಗ್ತಿತ್ತು ಅವನ ನಗೆಯನ್ನು ನೋಡಿ ಅನ್ನುವಂತಹದ್ದಾಗಿ ಆ ಕವಿ ವರ್ಣಿಸ್ತಾನೆ. ಇಲ್ಲಿ ನೆನಪಿಸಿಕೊಂಡೆ. ಇಲ್ಲಿಯೂ ಕೂಡ ಶ್ರೀಕೃಷ್ಣನು ಸ್ವಲ್ಪವಾಗಿ ನಕ್ಕು ಬಿಟ್ಟು ತಾಂ ಬಾಢಮಿತ್ಯುಪಾಮಂತ್ರ್ಯ ಪ್ರವಿಶ್ಯ ಗಜಸಾಹ್ವಯಂ ಸ್ತ್ರಿಯಶ್ಚ ಸ್ವಪುರಂ ಯಾಸ್ಯನ್ ಪ್ರೇಣಾಂ ರಾಜ್ಞಾ ನಿವಾರಿತಃ ಪ್ರೇಮ್ಣಾ ರಾಜ್ಞಾ ನಿವಾರಿತಃ. ತಾಂ ಬಾಢಂ ಇತ್ಯುಪಾಮಂತ್ರ್ಯ, ಬಾಢಂ ಅಂತಂದ್ರೆ ಆಗಲಿ ಅಂತ, ನಾವು ಎಸ್ ಓಕೆ ಅಂತ ಹೇಳ್ತೀವಲ್ಲ, ಹಾಗೆ ಕುಂತಿಗೆ ಸರಿ ಓಕೆ ಅಂತ ಹೇಳ್ದ. ಯಾವ್ದಕ್ಕೆ ಓಕೆ ಅಂತ ಹೇಳ್ದ, ಯಾವ್ದಕ್ಕೆ ಎಸ್ ಅಂತ ಹೇಳ್ದ ಅಂದ್ರೆ, ಕುಂತಿಯ ಹಿಂದಿನ ಶ್ಲೋಕಗಳಲ್ಲಿ ಕೊನೆ ಶ್ಲೋಕ ಅವಳ ಬೇಡಿಕೆಯಾಗಿತ್ತು. ತ್ವಯಿಮೇ ಅನನ್ಯ ವಿಷಯ ಮತಿರ್ ಮಧುಪತೆ ಅಸಕೃತ, ನಿನ್ನಲ್ಲಿ ನನಗೆ ಅನನ್ಯ ವಿಷಯಗಳಾಗಿ ನಿನ್ನಲ್ಲಿಯೇ ನನ್ನ ಮನಸ್ಸು ರಮಿಸುವಂತೆ ಅನುಗ್ರಹಿಸು ಅಂತ ಕೇಳಿದ್ಲು. ಅದಕ್ಕಾಗಿ ಶ್ರೀಕೃಷ್ಣ ಬಾಢಂ ಸರಿ ಹಾಗೆ ಆಗಲಿ ಅಂತ ಆಶ್ವಾಸನೆ ಕೊಟ್ಟು ಉಪಾಮಂತ್ರ್ಯ. ಉಪಾಮಂತ್ರ್ಯ ಅಂದ್ರೆ ಸಾಧಾರಣವಾಗಿ ನಾವು ಊರಿಗೆ ಹೋಗುವಾಗ ನೀವು ಇವಾಗ ನಾನು ಬಂದು ಹೋದೆ, ನೀವು ನಮ್ಮ ಮನೆಗೆ ಬರ್ಬೇಕಲ್ಲ, ಯಾವಾಗ ಬರ್ತೀರಿ ಅಂತ ಅವರನ್ನು ಮನೆಗೆ ಆಮಂತ್ರಿಸಿ ಹೋಗ್ತೀವಿ. ಇದು ಉಪಾಮಂತ್ರ. ನೇರವಾಗಿ ಮನೆಗೆ ಹೋಗಿ ಆಮಂತ್ರಣ ಮಾಡೋದು ಅದು ಆಮಂತ್ರಣ. ನಾವು ಅವ್ರ ಮನೆಗೆ ಹೋಗಿರ್ತೀವಿ ಯಾವುದೋ ಕಾರಣಕ್ಕೆ, ವಾಪಸ್ ಬರುವಾಗ ನೀವು ನಮ್ಮ ಮನೆಗೆ ಬನ್ನಿ ಅಂತ ಹೇಳೋದು ಅದು ಉಪಾಮಂತ್ರಣ. ಉಪಾಮಂತ್ರ್ಯ. ಇಂತಹ ಪದಸೂಕ್ಷ್ಮಗಳು ಭಾಗವತದಲ್ಲಿ ಅನೇಕ ಕಡೆ ಸಿಗುತ್ತದೆ. ಶಬ್ದ ಸಂಗ್ರಹ ಹೆಚ್ಚಿಸ್ಕೊಳ್ಬೇಕಾಗಿತ್ತು ಅಥವಾ ವಿಶಿಷ್ಟ ಪ್ರಯೋಗಗಳನ್ನು ನೋಡಬೇಕಾಗಿತ್ತು ಅಂದ್ರೆ ಭಾಗವತ ಅಂಥವರಿಗೆ ಒಂದು ಮಹಾಸಾಗರದಂತೆ ಬಹಳ ವಿನೂತನ ಪದ ಪ್ರಯೋಗಗಳು ಇಲ್ಲಿ ಸಿಗುತ್ತವೆ. ಉಪಾಮಂತ್ರ್ಯ, ಹಿಂತಿರುಗಿ ಹೋಗುವಾಗ ನೀವು ಬನ್ನಿ ಅಂತ ಹೇಳಿ ಅವಳನ್ನ, ಇವಾಗ ನಾನು ಹಸ್ತಿನಾವತಿಗೆ ಬಂದೆ, ಇವಾಗ ನೀವು ದ್ವಾರಕೆಗೆ ಬರಬೇಕು ಅಂತ ಹೇಳಿ ಆಮಂತ್ರಣ ಕೊಟ್ಟು ಪ್ರವಿಶ್ಯ ಗಜಸಾಹ್ವಯಂ, ಹಸ್ತಿನಾಪುರಕ್ಕೆ ಒಳಗಡೆ ಹೋಗಿ, ಇವಾಗ ಹೊರಟು ಹೋಗ್ತಾ ಇದ್ದಾನೆ, ಮತ್ತೆ ಹಸ್ತಿನಾಪುರಕ್ಕೆ ಒಳಗೆ ಯಾಕೆ ಹೋಗ್ತಾ ಇದ್ದಾನೆ ಅಂತ ಹೇಳಿದ್ರೆ, ತಾವೆಲ್ಲರೂ ಹಿಂದಿನ ಶ್ಲೋಕ ಗಮನಿಸಿದ್ರೆ ಅವರು ತರ್ಪಣಾದಿಗಳನ್ನು ಕೊಡೋದಕ್ಕೆ ಬಂದಿದ್ರು.
ನದಿಯ ಹತ್ರ. ಇವಾಗ ಆ ತರ್ಪಣಾದಿಗಳಲ್ಲಿ ಆ ನದಿಯ ದಂಡೆಯ ಮೇಲೆ ಈ ಚರ್ಚೆ ಎಲ್ಲ ನಡೀತಾ ಇದೆ. ಅದೆಲ್ಲ ಕೆಲಸ ಮುಗಿದು ಇನ್ನು ಊರಿಗೆ ಹೋಗ್ಬೇಕು ಅಂತ ಹೇಳಿದ್ರೆ ಮನೆಗೆ ಹೋಗಿ ರಥ ಎಲ್ಲ ಸಜ್ಜು ಮಾಡಿಕೊಂಡು ಆಮೇಲೆ ಹೋಗಬಹುದು ಅಂತ. ಸ್ತ್ರೀಯಶ್ಚ ಸ್ವಪುರಂ ಯಾಸ್ಯನ್, ಅಲ್ಲಿರುವಂತಹ ಎಲ್ಲ ಸ್ತ್ರೀಯರು ಕೂಡ ಅವರವರ ಮನೆಗೆ ಶ್ರೀಕೃಷ್ಣನಿಂದ ಬೀಳ್ಕೊಡಲ್ಪಟ್ಟು ಅವರನ್ನು ಅವರವರ ಮನೆಗೆ ತಲುಪಿಸಿ ಹೊರಟಾಗ ಯಾಸ್ಯನ್ ಹೋಗುತ್ತಿರುವಂತಹ ಸಂದರ್ಭದಲ್ಲಿ ಪ್ರೇಮ್ಣ ರಾಜ್ಞಾ ನಿವಾರಿತಃ, ಬಹಳ ಪ್ರೀತಿಯಿಂದ ರಾಜನಿಂದ ಮತ್ತೆ ತಡೆಯಲ್ಪಟ್ಟ ಅಂತ. ಮೊದಲು ಕುಂತಿಯಿಂದ ತಡೆಯಲ್ಪಟ್ಟ, ಈಗ ರಾಜನಿಂದ ತಡೆಯಲ್ಪಟ್ಟ. ನೋಡಿ ಹೇಗಿರ್ಬೇಕು ಅಂತ ಹೇಳಿದ್ರೆ, ನಮ್ಮ ಅಗಲಿಕೆಯನ್ನ ಯಾರೂ ಸಹಿಸ್ಕೊಳ್ಳಿಕ್ಕೆ ಆಗ್ಕೂಡ್ದು, ಆ ರೀತಿ ನಾವು ಅವರಲ್ಲಿ ಬೆರಿಬೇಕು ಅಂತ ಹೇಳ್ತೇವೆ. ಸೂರ್ದಾಸ್ ಅಥವಾ ಕಬೀರ್ ಅಂತೀನಿ ಅನ್ಕೊಳ್ತೀನಿ, ಒಂದು ದೋಹೆನಲ್ಲಿ ಹೇಳ್ತಾರೆ. ಕಬೀರನೇ, ಕಬೀರ ಜಬ್ ಹಮ್ ಪೈದಾ ಹುವೆ ಜಗ್ ಹಸೆ ಹಮ್ ರೋಯೆ. ಕಬೀರನೇ, ನಾವು ಹುಟ್ಟಿದಾಗ, ಯಾವಾಗ ನಾವು ಹುಟ್ಟುತ್ತೀವಿಯೋ ಆವಾಗ ಜಗತ್ತೆಲ್ಲವೂ ನಗುತ್ತೆ, ಆದರೆ ನಾನು ಅಳ್ತಾ ಇರ್ತೀನಿ. ಐಸಿ ಕರ್ನಿ ಕರ್ ಚಲೋ ಹಮ್ ಹಸೆ ಜಗ್ ರೋಯೆ ಅಂತ. ಆದರೆ ಈ ಭೂಮಿ ಮೇಲೆ ಬಂದ ಮೇಲೆ ನೀನು ಇಂಥ ಕೆಲಸಗಳನ್ನ ಮಾಡಬೇಕು. ನೀನು ಹೊರಟು ಹೋಗುವಾಗ ನೀನು ಆರಾಮಾಗಿ ನಗನಗುತ್ತಾ ಸಾವನ್ನು ಸ್ವೀಕರಿಸಬೇಕು. ಆದರೆ ಜಗತ್ತು ನಿನ್ನನ್ನು ನೆನಪಿಸಿಕೊಂಡು ಅಳ್ತಾ ಇರಬೇಕು. ಅಂತಹ ಕೆಲಸಗಳನ್ನು ಮಾಡಬೇಕು ನೀನು ಅಂತ ಕಬೀರನ ದೋಹೆನಲ್ಲಿ ನೋಡ್ತೇವೆ. ಜಬ್ ಹಮ ಕಬೀರ ಜಬ್ ಹಮ ಪೈದಾ ಹುವೆ ಜಗ್ ಹಸೆ ಹಮ ರೋಯೆ ಐಸಿ ಕರನಿ ಕರ ಚಲೋ ಹಮ ಹಸೆ ಜಗ್ ರೋಯೆ ಅಂತ ಹೇಳಿ. ಶ್ರೀಕೃಷ್ಣನು ಅಂಥದ್ದನ್ನು ಮಾಡಿ ತೋರಿಸಿರುವಂಥವನು. ಇಡೀ ಭೂಮಿಯಿಂದ ಬಿಡಿ, ಹಸ್ತಿನಾಪುರದಿಂದ ವಾಪಸ್ ಹೋಗುವಾಗಲೇ ಯಾರಿಗೂ ಅವನ ವಿರಹ ಅಗಲಿಕೆಯನ್ನು ತಾಳ್ಲಿಕ್ಕೆ ಆಗ್ತಾ ಇಲ್ಲ. ಕುಂತಿ ಇಷ್ಟೊತ್ತು ಸ್ತೋತ್ರಾದಿಗಳನ್ನೆಲ್ಲ ಹೇಳಿದ್ಲು. ಇವಾಗ ಯುಧಿಷ್ಠಿರ ಅವನನ್ನು ತಡೆಯುತ್ತಾನೆ. ರಾಜ್ಞಾ ಪ್ರೇಮ್ಣ ರಾಜ್ಞಾ ನಿವಾರಿತಃ, ಪ್ರೀತಿಯಿಂದ ಆ ರಾಜನಿಂದ ನೀನ್ ತಡೆಯಲ್ಪಟ್ಟನು. ಯಾರು ರಾಜ ಇಲ್ಲಿ? ಯುಧಿಷ್ಠಿರ. ಯಾಕೆಂದ್ರೆ ಯುದ್ಧ ಮುಗೀತು, ದುರ್ಯೋಧನ ಸೋತ ಹೋದ, ಧೃತರಾಷ್ಟ್ರ ಯುದ್ಧದಲ್ಲಿ ಸೋತ ನಂತರ ಅವನು ರಾಜ್ಯದಿಂದ ಆ ಒಂದು ಸಿಂಹಾಸನದಿಂದ ಕೆಳಗಡೆ ಇಳಿಬೇಕಾಗ್ತದೆ. ಇವಾಗ ಯುಧಿಷ್ಠಿರನೇ ಗೆದ್ದಂತಹ ಸೇನಾ ನಾಯಕ ಯುಧಿಷ್ಠಿರನೇ ರಾಜ್ಯನಾಗ್ತಾನೆ. ವ್ಯಾಸಾದ್ಯೈರೀಶ್ವರೇ ಹಾಜ್ಞೈಃ ಕೃಷ್ಣೇನಾದ್ಭುತ ಕರ್ಮಣ ಪ್ರಬೋಧಿತೋಪಿ ಇತಿಹಾಸೈಃ ನಾಬುಧ್ಯತ ಶುಚಾರ್ಪಿತಃ.
ಈ ಮಾತನ್ನ ಸೂತರು ಶೌನಕಾದಿಗಳಿಗೆ ಹೇಳ್ತಾ ಇದ್ದಾರೆ. ಯುಧಿಷ್ಠಿರನು ಅವನ ಸ್ಥಿತಿ, ಮಾನಸಿಕ ಸ್ಥಿತಿ ಹೇಗೆ ಅನ್ನೋದನ್ನ ವರ್ಣಿಸ್ತಾರೆ. ವ್ಯಾಸಾದ್ಯೈಹಿ, ವ್ಯಾಸರೇ ಮೊದಲಾದವರುಗಳಿಂದ ಬ್ರಹ್ಮಸೂತ್ರದ ಮೂಲಕ, ಮಹಾಭಾರತದ ಮೂಲಕ, ಭಾಗವತ ಗ್ರಂಥದ ರಚನೆಯ ಮೂಲಕ, ಈಶ್ವರೇಹಾಜ್ಞೈಹಿ, ಭಗವಂತನ ಶ್ರೀಕೃಷ್ಣನೇ ಅವನ ಅದ್ಭುತ ಕರ್ಮಣ, ತನ್ನ ಅದ್ಭುತವಾದ ಕೆಲಸಗಳಿಂದ ಭಗವಂತನ ಈಹಾ ಆಜ್ಞೈಹಿ, ಈಹಾ ಅಂತ ಹೇಳಿದ್ರೆ ಅವನ ಆಶಯ, ಅವನ ಅಭಿಪ್ರಾಯ, ಮತ್ತು ಆಜ್ಞೆ ಅಂದ್ರೆ ಅವನು ನೇರವಾಗಿ ಹೇಳೋದು. ಯಾವುದವನು ತಾನು ಹೇಳ್ದೇನೆ ಮಾಡಿ ತೋರಿಸ್ತಾನೆಯೋ ಅದು ಅವನ ಆಶಯ ಆಗಿರಬಹುದು, ಅವನ ಅಭಿಪ್ರಾಯ ಆಗಿರಬಹುದು. ಯಾವುದು ಬಾಯಿಂದ ನೇರವಾಗಿ ಹೇಳ್ತಾನೆಯೋ ಅದು ಅವನ ಆಜ್ಞೆ ಅಂತ ಕರೆಸ್ಕೊಳ್ತದೆ. ಹೀಗೆ ಶ್ರೀಕೃಷ್ಣನೇ ತನ್ನ ಕರ್ಮಗಳ ಮೂಲಕ ತನ್ನ ಆಶಯ ಮತ್ತು ಆಜ್ಞೆಗಳನ್ನ ಹೇಳಿದ್ರು ಕೂಡ, ವ್ಯಾಸಾದಿ ಅನೇಕ ಋಷಿಗಳಿಂದ ಭಗವತ್ ತತ್ವವನ್ನ ನಿರೂಪಣೆ ಮಾಡಿದರೂ ಕೂಡ, ಪ್ರಬೋಧಿತೋ ಅಪಿ ಇತಿಹಾಸೈಹಿ, ಇತಿಹಾಸದ ನಾನಾ ಘಟನೆಗಳಿಂದಲೂ ಕೂಡ ಎಚ್ಚರಿಸಿದರೂ ಕೂಡ, ನಾ ಬುದ್ಧತ ಶುಚಾರ್ಪಿತಃ, ಶುಚಾರ್ಪಿತಃ ಶೋಕಕ್ಕೆ ಶೋಕವನ್ನ ತಾಳಿದವನಾಗಿ, ಶೋಕಕ್ಕೆ ಅಪ್ಪಿಕೊಂಡವನಾಗಿ ಯುಧಿಷ್ಠಿರನು ಅದ್ಯಾವುದರಿಂದಲೂ ಎಚ್ಚರಗೊಳ್ಳಿಲ್ಲ. ಎಚ್ಚರಗೊಳ್ಳಿಲ್ಲ ಅಂದ್ರೆ ಅದ್ಯಾವುದರಿಂದ ಆ ಯಾವ ಉಪದೇಶಗಳು ಅವನ ತಲೆಗೆ ಹತ್ತಲಿಲ್ಲ ಅಂತ. ಅರ್ಥಾತ್ ಉಪದೇಶ ಪಡೆಯುವಾಗ ಸ್ಥಿರ ಮನಸ್ಸು ಇರಬೇಕು, ಆವಾಗ ಉಪದೇಶ ಸ್ವೀಕೃತವಾಗ್ತದೆ. ಇಲ್ಲಿ ಯುಧಿಷ್ಠಿರನು ಶುಚಾರ್ಪಿತ, ಶೋಕಮಗ್ನನಾಗಿದ್ದಾನೆ. ಆದ್ರಿಂದ ಆ ಶ್ರೀಕೃಷ್ಣನ ಅವನ ಯಾವ ಕರ್ಮಗಳು ನಮಗೆ ದೊಡ್ಡ ಪಾಠವನ್ನು ಹೇಳ್ತಾ ಇದ್ದಾವೆ, ಭಗವತ್ ತತ್ವವನ್ನು ನಿರೂಪಣೆ ಮಾಡ್ತಾ ಇದ್ದಾವೆ ಅನ್ನೋದನ್ನು ಅವನು ಮರ್ತ. ವ್ಯಾಸಾದಿ ಋಷಿಗಳು ಗ್ರಂಥ ರಚನೆಗಳ ಮೂಲಕ ನಮಗೆ ಭಗವತ್ ತತ್ವವನ್ನು ನಿರೂಪಣೆ ಮಾಡಿದ್ದಾರೆ, ಅದೆಲ್ಲ ಅವನು ಅಧ್ಯಯನ ಮಾಡಿದ್ದಾನೆ. ಆದ್ರೆ ಶೋಕಮಗ್ನನಾಗಿ ಅವನ್ನೆಲ್ಲ ಮರ್ತ. ಹಾಗಿರುವಂತಹ ಯುಧಿಷ್ಠಿರನು ಶೋಕಮಗ್ನನಾಗಿ ಈ ಶ್ರೀಕೃಷ್ಣನನ್ನ ತಡೆದೆನಿಸಲು ತಡೆದು ಹೇಳಿದ ಕೂಡ ಏನ್ ಹೇಳ್ತಾನೆ? ಆಹ ರಾಜ ಧರ್ಮ ಸುತಶ್ಚಿಂತಯನ್ ಸುಹೃದಾಂ ವಧಂ ಪ್ರಾಕೃತೇನಾತ್ಮನ ವಿಪ್ರಾಹ ಸ್ನೇಹ ಮೋಹ ವಶಂಗತಃ. ಆಹ ಹೇಳಿದನು. ಯಾರು ಹೇಳಿದ್ರು? ರಾಜ ಯುಧಿಷ್ಠಿರನು. ಯಾರವನು? ಧರ್ಮಸುತಃ. ನೋಡಿ, ಧರ್ಮರಾಜರು. ಧರ್ಮ ಅಂದ್ರೆ ಯಮನ ಇನ್ನೊಂದು ಹೆಸರು. ನಿಮ್ಗೆಲ್ಲರಿಗೂ ಗೊತ್ತಿರ್ಲಿಕ್ಕುಂಟು, ಯಮ ಧರ್ಮ ಇವರಿಬ್ರು ಬೇರೆ ಬೇರೆ ದೇವತೆಗಳಲ್ಲ, ಒಬ್ಬನೇ ದೇವತೆ. ಪುಣ್ಯವಂತರಿಗೆ ಧರ್ಮರಾಜನ ಸ್ವರೂಪದಲ್ಲಿ, ಪಾಪಿಷ್ಟರಿಗೆ ಯಮರಾಜನ ಸ್ವರೂಪದಲ್ಲಿ ದರ್ಶನ ಕೊಡುವಂತಹ ವಿಶಿಷ್ಟ ದೇವತೆ ಅವನು ಯಮಧರ್ಮರಾಜ.
ಇಲ್ಲಿ ಅಂತ ಅವರ ಮಗನಾಗಿರುವಂತಹ ಇವನಿಗೆ ಧರ್ಮರಾಜ ಅಂತ ಹೆಸರು. ಧರ್ಮಸುತಃ ಚಿಂತಯನ್, ಅವನು ಚಿಂತೆ ಮಾಡ್ಲಿಕ್ಕೆ ಶುರು ಮಾಡ್ದ. ಯಾವ್ದ್ರ ಬಗ್ಗೆ? ಸುಹೃದಾಂ ವಧಂ, ತನ್ನ ಗೆಳೆಯರನ್ನೆಲ್ಲವನ್ನು ಯುದ್ಧದ ಮೂಲಕ ಸಂಹಾರ ಮಾಡಲಾಯ್ತಲ್ಲ. ಸ್ನೇಹ ಮೋಹವಶಂಗತಃ, ಅವನು ತನ್ನ ಆಪ್ತರ, ಬಂಧುಗಳ, ಇಷ್ಟರ, ಜ್ಞಾತಿಗಳ, ಗೆಳೆಯರ ಮರಣವನ್ನ ನೋಡಿ ನನ್ನಿಂದ ಇವರೆಲ್ಲ ಹತ್ರಾದ್ರಲ್ಲ ಎನ್ನುವಂತಹ ಅವರ ಸ್ನೇಹ, ಆ ಸ್ನೇಹದಿಂದ ಬಂದಂತಹ ಅವರ ಮೇಲೆ ಹುಟ್ಟಿದಂತಹ ಮೋಹ, ಆ ಮೋಹಕ್ಕೆ ವಶನಾಗಿ ಈ ರೀತಿಯಾಗಿ ದುಃಖಿಸಲ್ಪಡ್ತಾ ಇದ್ದಾನೆ. ಪ್ರಾಕೃತೇನಾತ್ಮನ, ಇದು ಇಂಪಾರ್ಟೆಂಟ್ ಅಂಡರ್ಲೈನ್ ವರ್ಡ್, ಪ್ರಾಕೃತೇನ ಆತ್ಮನ. ಪ್ರಾಕೃತೇನ ಅಂದ್ರೆ ಪ್ರಕೃತಿಯಿಂದ ಮಾಡಲ್ಪಟ್ಟಿರುವಂತಹದ್ದು, ಪ್ರಕೃತಿ ತ್ರಿಗುಣಾತ್ಮಕವಾಗಿರುವಂತಹದ್ದು, ಅದುವೇ ಪ್ರಕೃತಿಗೆ ಇನ್ನೊಂದು ಹೆಸರು ಮಾಯಾ. ಹೀಗೆ ಮಾಯಾ ಮೋಹಿತನಾಗಿ, ತ್ರಿಗುಣಾತ್ಮಕವಾಗಿರುವಂತಹ ಮಾಯೆಯಿಂದ ಮೋಹಿತನಾಗಿ ಸ್ನೇಹ ಪಾಶವಶಂಗತಃ, ಸ್ನೇಹ ಮೋಹವಶಂಗತಃ, ಸ್ನೇಹ ಅವರ ಅದರಿಂದ ಉಂಟಾದಂತಹ ಮೋಹ, ಅದಕ್ಕೆ ಸಿಕ್ಕಿ ಹಾಕಿ ಅವನು ಅಯ್ಯೋ ನನ್ನ ಗೆಳೆಯರು ಬಂಧು ಮಿತ್ರರು ಇಷ್ಟರೆಲ್ಲರೂ ಕೂಡ ನನ್ನಿಂದಾಗಿ ದುಃಖ ಹೊಂದಿದ್ರಲ್ಲ, ಸಾವು ಹೊಂದಿದ್ರಲ್ಲ, ಆ ಸಾವಿನ ಬಗ್ಗೆ ಇವನು ಯೋಚನೆ ಮಾಡ್ತಾ ಇದ್ದಾನೆ, ಚಿಂತೆ ಮಾಡ್ತಾನೆ, ಯೋಚನೆ ಇಲ್ಲ, ಚಿಂತೆಯನ್ ಚಿಂತೆ ಮಾಡ್ತಾ ಇದ್ದಾನೆ. ಅಹೋ ಮೇ ಪಶ್ಯತಾ ಜ್ಞಾನಂ ಹೃದಿ ರೂಢಂ ದುರಾತ್ಮನಃ ಪಾರಕ್ಯಸ್ಯೈವ ದೇಹಸ್ಯ ಬಹ್ವ್ಯೋ ಮೇ ಕ್ಷೌಹಿಣೀರ್ಹತಾಃ. ಅಹೋ ಪಶ್ಯತ ಮೇ ಅಜ್ಞಾನಂ, ಅಯ್ಯ ಜನರ ನನ್ನ ಅಜ್ಞಾನವನ್ನ ನೋಡಿರಿ ಅಂತ ತಾನು ಹೇಳ್ಕೊಳ್ತಾ ಇದ್ದಾನೆ. ಏನು? ಪಾರಕ್ಯಸ್ಯೈವ ದೇಹಸ್ಯ, ಪರಕೀಯವಾದ ಈ ದೇಹಕ್ಕೋಸ್ಕರವಾಗಿ ಅಂತ. ಪಾರಕ್ಯ ಅನ್ನುವಂಥದ್ದು ಅಂಡರ್ಲೈನ್ ವರ್ಡ್ ಇಲ್ಲಿ. ಪರಕೀಯವಾದ ಈ ದೇಹಕ್ಕೋಸ್ಕರ, ಈ ದೇಹ ನಾನಲ್ಲ ಅನ್ನೋದು ಅವನಿಗೆ ಗೊತ್ತು, ಆದರೂ ಈ ದೇಹಕ್ಕೋಸ್ಕರವಾಗಿ, ಈ ದೇಹ ಬಯಸುತ್ತೋ ಅಥವಾ ಈ ದೇಹದ ಒಂದು ಈ ಪ್ರಯೋಜನಕ್ಕೋಸ್ಕರವಾಗಿ ಬಹ್ವ್ಯೋಮೆ ಅಕ್ಷೌಹಿಣೀ ಹತಃ, ನಾನು ಇಂಥ ದುರಾತ್ಮನಿದ್ದೇನೆ ಅಂದ್ರೆ ಈ ಪರಕೀಯವಾದ ಈ ದೇಹಕ್ಕೋಸ್ಕರವಾಗಿ ಅನೇಕ ಅಕ್ಷೌಹಿಣಿಗಳನ್ನ ನಾನು ನನ್ನಿಂದ ಸಂಹೃತರಾದ್ರಲ್ಲ, ಹತರಾದ್ರಲ್ಲ ಅಂತ ಹೇಳ್ತಾನೆ. ಇವಾಗ ನೋಡಿ, ದುರ್ಯೋಧನನು ಇದು ಧರ್ಮರಾಜನು ಎಷ್ಟು ಧರ್ಮ ಸೂಕ್ಷ್ಮಗಳನ್ನು ಬಲ್ಲವನು ಅಂದ್ರೆ ಅವನು ವೇದಾಂತ ಶಾಸ್ತ್ರವನ್ನು ಬಲ್ಲವನಾಗಿದ್ದು, ಆದ್ರಿಂದಲೇನೆ ಹೇಳ್ತಾ ಇದ್ದಾನೆ ಈ ಶರೀರ ಪರಕೀಯವಾದದ್ದು ಅಂತ. ಅಂದ್ರೆ ಈ ಶರೀರ ನಾನಲ್ಲ ಅನ್ನೋದು ಅವನಿಗೆ ಗೊತ್ತು. ಇದು ಅರ್ಜುನನಿಗೆ ಗೊತ್ತಿರಲಿಲ್ಲ. ಆದ್ರಿಂದ ಅವನು ಅರ್ಜುನನು ಯುದ್ಧ ಮಧ್ಯದಲ್ಲಿ ನಿಂತು ಪ್ರಶ್ನೆಗಳನ್ನು ಮಾಡಬೇಕಾಯಿತು. ಆದರೆ ದುರ್ಯೋಧನ ಧರ್ಮರಾಜನಿಗೆ ಯುಧಿಷ್ಠಿರನಿಗೆ ಗೊತ್ತಿತ್ತು. ಆದರೂ ಅವನು ಇವಾಗ ಏನು ಯೋಚನೆ ಮಾಡ್ತಾ ಇದ್ದಾನೆ ಅಂದ್ರೆ, ನನಗೋಸ್ಕರ ಇವರೆಲ್ಲರೂ ಹತರಾದ್ರಲ್ಲ, ಎಷ್ಟೋ ಅಕ್ಷೋಹಿಣಿ ಹತವಾಯ್ತಲ್ಲ, ಈ ಯುದ್ಧ ನಡೆದೋಯ್ತಲ್ಲ, ಈ ಯುದ್ಧಕ್ಕೆ ನಾನೇ ಕಾರಣನಾದ್ನಲ್ಲ, ಇಷ್ಟೆಲ್ಲ ಜನರ ಸಾವು ನೋವುಗಳಿಗೆ ನನ್ನ ಈ ಶರೀರ ಪ್ರಯೋಜನ, ಈ ಶರೀರ ಪ್ರಯೋಜನ, ಅದು ಪರಕೀಯವಾದ ಶರೀರ ಪ್ರಯೋಜನ, ಶರೀರ ಪ್ರಯೋಜನ ಏನು, ರಾಜನಾಗುವುದು ಅಂತ ತನ್ನಂತಾನು ಅವನು ತೆಗಳ್ಕೊಳ್ತಾ ಮಾತನಾಡ್ತಾ ಇದ್ದಾನೆ. ಅಕ್ಷೌಹಿಣಿ ಹತ, ಎಷ್ಟೋ ಅಕ್ಷೌಹಿಣಿ ಸೈನ್ಯವನ್ನ ನಾನು ಕೊಂದೆ ಅಂತ ತನ್ಮೇಲೆ ತಾನು ಹಾಕೊಳ್ತಾ ಇದ್ದಾನೆ. ಬಾಲದ್ವಿಜ ಸುಹೃನ್ಮಿತ್ರ ಪಿತೃ ಭ್ರಾತೃ ಗುರುದ್ರುಹ ನಮೇ ಸ್ಯಾನ್ ನಿರಯಾನ್ ಮೋಕ್ಷೋ ಹ್ಯಪಿ ವರ್ಷಾಯುತಾಯುತೈಃ. ಅದೇ ಯುಕ್ತಿಯನ್ನು ಮುಂದುವರಿಸಿ, ನನ್ನಂತಹ ಈ ನನ್ನ ದುರಾತ್ಮನಿಂದ ಏನೇನಾಯ್ತು, ಬಾಲದ್ವಿಜ ಬಾಲರು ಚಿಕ್ಕ ವಯಸ್ಸರು, ದ್ವಿಜ ಬ್ರಾಹ್ಮಣರು, ಸುಹೃನ್ ಗೆಳೆಯರು, ಮಿತ್ರ ಮಿತ್ರರು, ಸುಹೃನ್ ಅಂದ್ರೆ ಆಪ್ತ ಮಿತ್ರರು, ಮಿತ್ರ ಅಂದ್ರೆ ಎಲ್ಲ ಜನರು, ಪಿತೃ ಭ್ರಾತೃ ತಂದೆ ಮತ್ತು ತಂದೆ ಸ್ಥಾನದಲ್ಲಿರುವಂಥವರು, ಭ್ರಾತೃ ಅಣ್ಣ ತಮ್ಮಂದಿರು ಅಥವಾ ಅವರ ಸ್ಥಾನದಲ್ಲಿರುವಂಥವ್ರು ಅಂದ್ರೆ ಚಿಕ್ಕಪ್ಪನ ಮಕ್ಕಳು ದೊಡ್ಡಪ್ಪನ ಮಕ್ಕಳು ಅವರೆಲ್ಲರು, ತಂದೆ ಸ್ಥಾನದಲ್ಲಿರೋರು ಚಿಕ್ಕಪ್ಪ ದೊಡ್ಡಪ್ಪ ಇತ್ಯಾದಿಗಳು, ಗುರು ಇತ್ಯಾದಿ, ಗುರು ಇವರುಗಳಿಗೆ ದ್ರೋಹ ಮಾಡಿದೆ ನಾನು. ಹೇಗೆ ದ್ರೋಹ ಮಾಡಿದೆ? ಈ ಯುದ್ಧಕ್ಕೆ ಕಾರಣವಾಗುವುದರ ಮೂಲಕ. ನಮೇ ಹೀಗಿರುವಂತಹ ನನಗೆ ನಮೇ ಸ್ಯಾನ್ ನಿರಯಾನ್ ಮೋಕ್ಷೋ, ನಿರಯದಿಂದ ಅಂದ್ರೆ ನರಕದಿಂದ, ಇಂತಹ ಅಕ್ಷೋಹಿಣಿ ಮಟ್ಟದ ಸೈನ್ಯವನ್ನ ನಾನು, ಅನೇಕ ಅಕ್ಷೋಹಿಣಿ ಮಟ್ಟದ ಸೈನ್ಯವನ್ನ ಅಂತಹ ಮಹಾಘೋರ ಯುದ್ಧಕ್ಕೆ ಕಾರಣವಾಗಿರುವಂತಹ ನಾನು ಅಷ್ಟೊಂದು ಜನರಿಗೆ ದ್ರೋಹ ಬಗೆದೆ, ಅದರಿಂದ ನನಗೆ ಈ ನರಕದಿಂದ ಮೋಕ್ಷ ಅನ್ನುವಂಥದ್ದು ಇಲ್ವೇ ಇಲ್ಲ. ನಮೇ ಸ್ಯಾನ್ ನಿರಯಾನ್ ಮೋಕ್ಷ. ಎಷ್ಟು ವರ್ಷ? ವರ್ಷ ಹ್ಯಪಿ ವರ್ಷಾಯುತಾಯುತೈಹಿ. ಅಯುತ ಅಂದ್ರೆ 10,000, ಅಯುತಾಯುತ ಅಂದ್ರೆ 10,000 ಇಂಟು 10,000 ಅಂದ್ರೆ ಹತ್ತತ್ತು ಕೋಟಿ ವರ್ಷಗಳದ್ದು, ಅಂದ್ರೆ ಕೋಟ್ಯಾನು ಕೋಟಿ ವರ್ಷಗಳವರೆಗೆ ನಾನು ಆ ನರಕದಲ್ಲೇ ಇರಬೇಕು ಅಂತ ತನ್ನ ತಾನು ತೆಗೆದುಕೊಳ್ತಾ ಇದ್ದಾನೆ. ನೈನೋ ರಾಜ್ಯ ಪ್ರಜಾ ಭರ್ತುರ್ ಧರ್ಮ ಯುದ್ಧೇ ವಧೋ ದ್ವಿಷಾಂ ಇತಿ ಮೇ ನತು ಬೋಧಾಯ ಕಲ್ಪತೆ ಶಾಸನಂ ವಚಃ.
ಧರ್ಮಶಾಸ್ತ್ರದಲ್ಲಿ ಒಂದು ಮಾತಿದೆ, ರಾಜ್ಞಃ ಪ್ರಜಾಭರ್ತು ರಾಜ್ಞಃ ಧರ್ಮಯುದ್ಧೇ ವಧೋದ್ವಿಷಾಂ ನ ಏನಃ ಅಂತ. ಪ್ರಜಾಭರ್ತು ಪ್ರಜೆಗಳ ಒಡೆಯನಾಗಿರುವಂತಹ ರಾಜನು ಧರ್ಮಯುದ್ಧದಲ್ಲಿ ಉಂಟಾಗಿರುವಂತಹ ಸಾವುಗಳಿಗೆ ಆ ಸಾವುಗಳು ಇವನಿಗೆ ಪಾಪವನ್ನು ತಂದು ಕೊಡುವುದಿಲ್ಲ ಅಂತ. ಅಂದ್ರೆ ಯುದ್ಧದಲ್ಲಿ ಉಂಟಾಗಿರುವಂತಹ, ಬೇರೆ ಸಮಯದಲ್ಲಿ ಆದ್ರೆ ಅದು ಕೊಲೆ, ಯುದ್ಧದಲ್ಲಿ ಆದ್ರೆ ಅದು ಪಾಪವಲ್ಲ ಅನ್ನುವಂತಹದ್ದು ಧರ್ಮಶಾಸ್ತ್ರ. ಯಾವ ಯುದ್ಧ? ಧರ್ಮ ಯುದ್ಧಕ್ಕೋಸ್ಕರ, ಅಂದ್ರೆ ಧರ್ಮದ ಸ್ಥಾಪನೆಗಾಗಿ, ಧರ್ಮದ ರಕ್ಷಣೆಗಾಗಿ ಮಾಡಿರುವಂತಹ ಯುದ್ಧದಲ್ಲಿ ನ ಏನಃ, ರಾಜನಿಗೆ ಯಾವ ಪಾಪವೂ ಬರುವುದಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಇದೇ ರೀತಿ ಅಭಿಮನ್ಯುವಿನ ವಧವಾದಾಗ ಒಂದು ಪ್ರಸಂಗ ಬರ್ತದೆ. ಅಲ್ಲಿ ಏನ್ ಹೇಳ್ತದೆ ಶಾಸ್ತ್ರ ಅಂತ ಹೇಳಿದ್ರೆ, ಕೆಲವೇ ಕೆಲವು ಜನ ಸ್ವರ್ಗಕ್ಕೆ ಸಶರೀರವಾಗಿ ಹೋಗುವಂತಹ ಸಾಮರ್ಥ್ಯವುಳ್ಳವರಾಗಿರ್ತಾರೆ ಅಂತ ಹೇಳಿ. ಕೆಲವರು ಯೋಗ ಶಕ್ತಿಯಿಂದ, ಯೋಗ ಸಾಧನೆಯ ಮೂಲಕ ಹೋಗಬಹುದು ಅಂತ ಹೇಳ್ತಾ, ಆ ಸಾಲಿನಲ್ಲಿ ಧರ್ಮಕ್ಕೋಸ್ಕರ ಪ್ರಾಣ ಕೊಟ್ಟಂಥವರು ಅವರು ಸಶರೀರವಾಗಿ ಸ್ವರ್ಗಕ್ಕೆ ಹೋಗ್ತಾರೆ ಅನ್ನುವಂತಹ ಮಾತು ಅಭಿಮನ್ಯುವಿನ ವಧದ ಸಂದರ್ಭದಲ್ಲಿ ಬರ್ತದಲ್ಲಿ. ಹೀಗಾಗಿ ಧರ್ಮ ರಕ್ಷಣೆಗಾಗಿ ಮಾಡಿರುವಂತಹ ಪ್ರಾಣತ್ಯಾಗ ಅಥವಾ ಪ್ರಾಣಹರಣ ಯಾವುದು ಪಾಪದ ಲೆಕ್ಕದಲ್ಲಿ ಬರುವುದಿಲ್ಲ. ಈ ಮಾತು ಯುಧಿಷ್ಠಿರನಿಗೆ ಗೊತ್ತಿರ್ಲಿಲ್ವೇನು? ಗೊತ್ತಿತ್ತು. ಅವನೇ ಹೇಳ್ತಾನೆ, ಇತಿಮೇ ನತು ಬೋಧಾಯ, ಈ ವಿಚಾರ ನಂಗೆ ಗೊತ್ತು, ಆದ್ರೂ ಅದ್ಯಾಕೋ ನಂಗೆ ಮನಸ್ಸಿಗೆ ಹಿಡಿಸ್ತಾ ಇಲ್ಲ. ಕಲ್ಪತೆ ಶಾಸನಂ ವಚಃ ನ ಬೋಧಾಯ ಕಲ್ಪತೆ, ಅದ್ಯಾಕೋ ನನಗೆ ಮನಸ್ಸಿಗೆ ಹಿಡಿಸ್ತಾ ಇಲ್ಲ, ನನಗೆ ಪಥ್ಯ ಆಗ್ತಾ ಇಲ್ಲ, ಜೀರ್ಣ ಆಗ್ತಾ ಇಲ್ಲ ಆ ಮಾತು ಅಂತ ಹೇಳ್ತಾರೆ. ಸ್ತ್ರೀಣಾಂ ಮದ್ಧತ ಬಂಧೂನಾಂ ದ್ರೋಹೋ ಯೋಸಾವಿಹೋತ್ಥಿತಃ ಕರ್ಮಭಿರ್ಗೃಹಮೇಧೀಯೈಃ ನಾಹಂ ಕಲ್ಪೋ ವ್ಯಪೋಹಿತುಂ. ಸ್ತ್ರೀಣಾಂ ಸ್ತ್ರೀಯರ, ಯಾವ ಸ್ತ್ರೀಯರ? ಮದ್ಧತ ಬಂಧೂನ, ನನ್ನಿಂದ ಕೊಲ್ಲಲ್ಪಟ್ಟಂತಹ, ನನ್ನಿಂದ ಕೊಲ್ಲಲ್ಪಟ್ಟ ಅಂದ್ರೆ ಇವರೇ ನೇರವಾಗಿ ಯುದ್ಧದಲ್ಲಿ ಯಾರನ್ನು ಕೊಲ್ಲಿದ್ದಾರೆ ಅವರಷ್ಟೇ ಅಂತಲ್ಲ, ಈ ಇಡೀ ಯುದ್ಧದಲ್ಲಿ ಯಾರ್ಯಾರು ಮೃತರಾಗಿದ್ದಾರೋ ಅವರೆಲ್ಲರೂ ನನ್ನ ಕಾರಣದಿಂದಲೇನೆ ಮೃತರಾದ್ರು ಅನ್ನುವಂತಹದ್ದು ಯುಧಿಷ್ಠಿರನ ಭಾವನೆ. ಆ ರೀತಿ ನನ್ನಿಂದ ಕೊಲ್ಲಲ್ಪಟ್ಟಂಥವರ ಸ್ತ್ರೀಯರ ಅಹೋ ಅಸೌ ಇಹೋ ಉತ್ಥಿತಃ ದ್ರೋಹ, ಇವಾಗ ಅವರ ಮನಸ್ಸಿನಲ್ಲಿ ನನ್ನ ಬಗ್ಗೆ ಏನ ದ್ವೇಷ ಅಥವಾ ಸಿಟ್ಟು, ಶಾಪ ಇತ್ಯಾದಿಗಳು ಹುಟ್ಟಿರ್ತದೆ ಎಲ್ಲ, ಅದು ಕರ್ಮಭಿರ್ಗ್ರಹ ಮೇಧೀಯೈಹಿ, ಒಬ್ಬ ಗೃಹಸ್ಥನಾಗಿದ್ದುಕೊಂಡು ನಾನು ಅದು ಏನೇನೇನೇನೆಲ್ಲ ಕರ್ಮಗಳನ್ನ ಮಾಡಿದರೂ ಕೂಡ, ಆ ಪಾಪ ನಿವಾರಣೆಗಾಗಿ ಏನೆಲ್ಲ ಕರ್ಮ ಮಾಡಿದರೂ ಕೂಡ ಕಲ್ಪೋ ವ್ಯಪೋಹಿತಂ ನಾಹಂ ಕಲ್ಪೋ ವ್ಯಪೋಹಿತಂ, ಆ ಸ್ತ್ರೀಯರ ಒಂದು ಶಾಪವನ್ನ, ಆ ಸ್ತ್ರೀಯರ ಒಂದು ದ್ವೇಷವನ್ನ ನಾನು ತೊಳೆದು ಹಾಕೋದಕ್ಕೆ ಸಾಧ್ಯವಿಲ್ಲ ಅಂದ್ರೆ ಸಾಧ್ಯವೇ ಇಲ್ಲ ಅಂತ ಹೇಳ್ತಾರೆ. ಹೇಗೆ ಅನ್ನೋದಕ್ಕೆ ಒಂದು ದೃಷ್ಟಾಂತ ಕೊಡ್ತಾನೆ. ಯಥಾ ಪಂಕೇನ ಪಂಕಾಂಭಃ ಸುರಯಾವಾಸುರಾಕೃತಾಂ ಭೂತಹತ್ಯಾಂ ತಥೈವೈಕಾಂ ನಯಜ್ಞೈರ್ಮಾಷ್ಟುಮರ್ಹತಿ. ಯಥಾ ಪಂಕೇನ ಪಂಕಾಂಭಃ, ಇವಾಗ ನೀರು ಕೆಸರಿನಿಂದ ಕೂಡ್ಕೊಂಡು ಕೊಳೆಯಾಗಿರ್ತದೆ. ಪಂಕಾಂಬ, ಪಂಕ ಅಂದ್ರೆ ಕೆಸರು, ಪಂಕಾಂಬ ಅಂಬ ಅಂದ್ರೆ ನೀರು, ಪಂಕಾಂಬ ಕೆಸರಿನಿಂದ ಕೂಡಿದಿರುವಂತಹ ಕೊಳಚೆ ನೀರು. ಆ ಕೊಳಚೆ ನೀರನ್ನು ಶುದ್ಧ ಮಾಡಬೇಕು ಅಂದ್ರೆ ಮತ್ತೆ ಶುದ್ಧವಾದ ನೀರು ಬೇಕು, ಅದು ಇದರಿಂದ ಸಾಧ್ಯ ಇಲ್ಲ. ಮತ್ತೆ ಕೆಸರಿನಿಂದ ಆ ಕೊಳೆಯನ್ನು ತೊಳೆಯೋದಕ್ಕೆ ಸಾಧ್ಯವಿಲ್ಲ. ಪಂಕೇನ ಪಂಕಾಂಬ, ಯಾವ ರೀತಿ ಕೆಸರಿನಿಂದ ಕೊಳಚೆ ನೀರನ್ನು ಶುದ್ಧ ಮಾಡ್ಲಿಕ್ಕಾಗೋದಿಲ್ವೋ, ಸುರಯ ವಾ ಸುರಾಕೃತಾಂ, ಸುರಾ ಅಂದ್ರೆ ಮದಿರೆ, ಮದ್ಯ, ಸುರಾಕೃತಂ ಮದ್ಯದಿಂದ ಮಾಡಲ್ಪಟ್ಟಿರುವಂತಹದ್ದು ಪರಿಣಾಮ, ಅದೇನ್ ಪರಿಣಾಮ ಇದೆಯೋ ಆ ಪರಿಣಾಮವನ್ನ ಮದ್ಯದಿಂದ ಕಡಿಮೆ ಮಾಡ್ಲಿಕ್ಕಾಗೋದಿಲ್ಲ. ಮದ್ಯದಿಂದ ಉಂಟಾದ ಪರಿಣಾಮವನ್ನ ಮದ್ಯದಿಂದ ಕಡಿಮೆ ಮಾಡ್ಲಿಕ್ಕಾಗೋದಿಲ್ಲ. ಹಾಗೇ ಭೂತಹತ್ಯಾಂ ತಥೈವೈಕಾಂ, ಅದೇ ಪ್ರಕಾರವಾಗಿ ನನ್ನಿಂದಾಗಿರುವಂತಹ ಈ ಭೂತಹತ್ಯೆ, ಭೂತಹತ್ಯೆ ಅಂದ್ರೆ ಆ ಯುದ್ಧದಲ್ಲಿ ಮನುಷ್ಯರಷ್ಟೇ ಸತ್ರು ಅಂತಲ್ಲ, ಕುದುರೆಗಳು, ಆನೆಗಳು ಇತ್ಯಾದಿ ಅನೇಕ ಭೂತಗಳ ಒಂದು ಮರಣ ಆಗಿರ್ತದೆ. ಆ ಎಲ್ಲ ಮರಣಗಳನ್ನ ನಾನು ಯಜ್ಞೈರ್ಮಾಷ್ಟು ನ ಯಜ್ಞೈರ್ಮಾಷ್ಟು ಮರ್ಹತಿ, ಆ ಪಾಪವನ್ನು ನಾನು ಅನೇಕ ಯಜ್ಞಗಳನ್ನು ಮಾಡಿದರೂ ಕೂಡ ಯಾವ ಯಜ್ಞದಿಂದಲೂ ಆ ಪಾಪವನ್ನು ತೊಳೆಯೋದಕ್ಕೆ ಆಗೋದಿಲ್ಲ ಎನ್ನುವಂತಹ ಚಿಂತೆ ಯುಧಿಷ್ಠಿರನಿಗೆ ಶುರುವಾಗಿರ್ತದೆ. ಇಂಥ ಚಿಂತೆಯನ್ನು ಇಟ್ಟುಕೊಂಡು ಯುಧಿಷ್ಠಿರನು ಶ್ರೀಕೃಷ್ಣನಿಗೆ ನಿಲ್ಲಿಸ್ತಾನೆ. ಇದರರ್ಥ ಮುಂದಿನ ಅಧ್ಯಾಯದಲ್ಲಿ ಏನಿರುತ್ತೆ ಅನ್ನೋದು ನಮಗೆ ನಿಮ್ಮೆಲ್ಲರ ಮನಸ್ಸಿನಲ್ಲಿ ಬಂದಿರ್ಬೋದು. ಯುಧಿಷ್ಠಿರನು ತನ್ನ ಸಂದೇಹಗಳನ್ನ, ತನ್ನ ಮನಸ್ಥಿತಿಯನ್ನ ಶ್ರೀಕೃಷ್ಣನಲ್ಲಿ ತೋಡಿಕೊಳ್ಳುತ್ತಾನೆ. ಶ್ರೀಕೃಷ್ಣನು ಧರ್ಮರಾಜನಾಗಿರುವ ಯುಧಿಷ್ಠಿರನಿಗೆ ಹೇಗೆ ಧರ್ಮ ಸೂಕ್ಷ್ಮಗಳನ್ನ ವರ್ಣಿಸ್ತಾನೆ ಅನ್ನುವಂತಹದ್ದು ಅದು ಮುಂದಿನ ಅಧ್ಯಾಯದ ವಿಭಾಗವಾಗ್ತದೆ. ಇಲ್ಲಿಗೆ 8ನೇ ಅಧ್ಯಾಯ ಸಮಾಪ್ತಿಯಾಯಿತು.
ನಾಳೆಯ ದಿವಸ 9ನೇ ಅಧ್ಯಾಯವನ್ನ ಕೈಗೆತ್ಕೊಳ್ಳೋಣ ಅಂತ ಹೇಳ್ತಾ Shrimad Bhagavata ಮಹಾಪುರಾಣದ ಮೊದಲನೇ ಸ್ಕಂದದ 8ನೇ ಅಧ್ಯಾಯದ ಭಾಗವನ್ನ ತಮ್ಮೆಲ್ಲರ ಹೃದಯ ಕಮಲದಲ್ಲಿ ಇರುವಂತಹ ಶ್ರೀಕೃಷ್ಣನಿಗೆ ಅರ್ಪಿಸಿ ಮಾತಿಗೆ ವಿರಾಮವನ್ನು ನೀಡುತ್ತೇವೆ. ತತ್ಸತ್ ಶ್ರೀಕೃಷ್ಣಾರ್ಪಣಮಸ್ತು. ಎಲ್ರಿಗೂ ನಮಸ್ಕಾರ.
ನಮಸ್ಕಾರ.
ನಮಸ್ತೆ ಆಚಾರ್ಯ.